ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ UPPE NEWS ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ಸರ್ಕಾರ ಆದೇಶಕ್ಕನುಗುಣವಾಗಿ ಕನ್ನಡ ಭಾಷೆಯಲ್ಲಿ ಕಡ್ಡಾಯವಾಗಿ ನಾಮಫಲಕಗಳು ಹಾಕುವಂತೆ ವ್ಯಾಪಾರಸ್ಥರಲ್ಲಿ ಮನವಿ ತಹಶೀಲ್ದಾರ್ ರವೀಂದ್ರದಾಮ. ಚಿಟಗುಪ್ಪ ಅಂಗಡಿ ಮುಂಗಟ್ಟುಗಳು, ಹೋಟೆಲ್ಗಳು, ಮಹಲ್ಗಳು ಸೇರಿದಂತೆ ಇನ್ನಿತರ ವಾಣಿಜ್ಯ ಮಳಿಗೆಗಳ ಮೇಲೆ ಪ್ರತಿಶತ ಅರವತ್ತರಷ್ಟು ಕನ್ನಡ ಭಾಷೆ ನಾಮಫಲಕಗಳು ಅಳವಡಿಸಿಕೊಳ್ಳಬೇಕು ಎಂದು ಪಟ್ಟಣದ ಪುರಸಭೆ ಸಭಾಂಗಣದಲ್ಲಿ ಕರೆದ ವ್ಯಾಪಾರಸ್ಥರ ಸಭೆಯಲ್ಲಿ ಮಾತನಾಡಿ ತಹಶೀಲ್ದಾರ್ ರವೀಂದ್ರ ದಾಮ ಅವರು ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಅಂಗಡಿ ಮುಂಗಟ್ಟುಗಳು, ಹೋಟೆಲ್ಗಳು, ಮಾಲ್ಗಳು ಸೇರಿದಂತೆ ಇನ್ನಿತರ ವಾಣಿಜ್ಯ ಮಳಿಗೆಗಳಿಗೆ ನಾಮಫಲಕಗಳು ಕಡ್ಡಾಯವಾಗಿ ಒಂದು ವಾರದ ಒಳಗಾಗಿ ಪ್ರತಿಶತ ಅರವತ್ತರಷ್ಟು ಕನ್ನಡ ಭಾಷೆಯಲ್ಲಿ ಬಳಸಬೇಕೆಂದು ಹೇಳಿದರು. ಇಲ್ಲದಿದ್ದಲ್ಲಿ ಕಾನೂನು ಕ್ರಮವನ್ನು ಜರುಗಿಸಲಾಗುವುದೆಂದು ತಿಳಿಸಿದರು. ಚಿಟಗುಪ್ಪ ತಾಲೂಕಾ ಕೇಂದ್ರ ಸ್ಥಾನವಾಗಿದ್ದು ಇಲ್ಲಿ ಪ್ರತಿದಿನ ಸುತ್ತಮುತ್ತಲಿನ ಗ್ರಾಮಗಳಿಂದ ಸಾವಿರಾರು ಜನರು ವ್ಯಾಪಾರಕ್ಕೆ ಬರುತ್ತಾರೆ. ಆವಾಗ ಸಾರ್ವಜನಿಕರಿಗೆ ಆಗುವ ಸಂಚಾರ ಸಮಸ್ಯೆ ಬಗ್ಗೆ ಜನರು ಕೇಳಿರುವ ಪ್ರಶ್ನೆಗೆ ಪಿ ಎಸ್ ಐ ಪಾಶುಮಿಯಾ ಅವರು ಈಗಾಗಲೇ ಸಂಚಾರ ಸಮಸ್ಯೆ ಬಗ್ಗೆ ಸೂಕ್ತವಾದ ಕ್ರಮವನ್ನು ಕೈಗೊಂಡಿದ್ದೇವೆ. ಇದಕ್ಕೆ ಅಂಗಡಿಯವರು, ಮಾಲೀಕರು ಹಾಗೂ ವ್ಯಾಪಾರಸ್ಥರು ಇಲಾಖೆಗೇನಪ್ಪ ಅಂತಂದರೆ ಸಹಕರಿಸಬೇಕೆಂದು ಕೋರಿಕೊಂಡಿದ್ದರು. ಈ ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿಗಳಾಗಿರ್ತಕ್ಕಂಥ ಹುಸಾಮುದ್ದೀನ್ ಬಾಬಾ, ತಾಲೂಕಾ ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಅಕ್ರಮ್ ಪಾಷಾ ಹಾಗೂ ಊರಿನ ಹಿರಿಯರು, ವ್ಯಾಪಾರಸ್ಥರು ಭಾಗವಹಿಸಿದ್ದರು.
ಈಗಾಗಲೇ ಕನ್ನಡ ನಾಮಫಲಕ, ಸೂಚನಾ ಫಲಕ ಐವತ್ತು ಪ್ರತಿಶತ ಕಡ್ಡಾಯವಾಗಿ ಇರಬೇಕಾಗಿ ಮಾನ್ಯ ಜಿಲ್ಲಾಧಿಕಾರಿ ವಿಡಿಯೋ ಕಾನ್ಫರೆನ್ಸಲ್ಲಿ ಸೂಚಿಸಿದಂತೆ ಇವತ್ತು ನಾವು ಎಲ್ಲ ನಮ್ಮ ಅಂಗಡಿ ಮಾಲೀಕರಿಗೆ ಹಾಗೂ ಅಂಗಡಿ ಸಂಘದ ಅಧ್ಯಕ್ಷರಿಗೆ, ಎ ಪಿ ಎಂ ಸಿ ಅವರಿಗೆ ಎಲ್ಲರಿಗೆ ಕರೆಸಿ ಸಭೆ ಮಾಡಲಾಗಿದ್ದು, ಆ ಸಭೆಯಲ್ಲಿ ಈಗಾಗಲೇ ಎಲ್ಲ ಮಾಲೀಕರಿಗೆ ಕನ್ನಡದಲ್ಲಿ ನಾಮಫಲಕ ನಾಮಫಲಕವನ್ನು ಅರವತ್ತು ಪರ್ಸೆಂಟ್ ಕಡ್ಡಾಯವಾಗಿ ಮಾಡಲೇಬೇಕಂತ ಸೂಚಿಸಲಾಗಿದೆ ಸಭೆಯಲ್ಲಿ. ಅದೇ ಪ್ರಕಾರ ಅವರಿಗೆ ಒಂದು ವಾರನು ಹೇಳಿವಿ, ಒಂದು ವಾರನಲ್ಲಿ ಅವ್ರು ಏನಾದರೂ ಮಾಡಬೇಕಾಗಿ ಹೇಳಿವಿ. ಮಾಡಿದಿಲ್ಲ ಅಂದ್ರೆ ಮತ್ತೆ ಮಾನ್ಯ ಸರ್ಕಾರ ಏನು ಆದೇಶ ಇರುತ್ತೆ ಮುಂದಿನ ಕ್ರಮ ಜರುಗಿಸಲಾಗುತ್ತೆ. ಧನ್ಯವಾದ. ಮಾಡೋದ ಕೆಳಗೆ ದೊಡ್ಡ ಸಿಕ್ ಮ್ಯಾಲೆ ನೀವು ಬೇರೆ ಆಗಂಗಿಲ್ಲ. ಫಸ್ಟ್ ಬರೋದೇ ಕನ್ನಡ.
ಪರಿಚ್ಛಾನ.
ಹಾ, ಫಸ್ಟ್ ಕನ್ನಡ ಸಿಕ್ಸ್ಟಿ ಪರ್ಸೆಂಟ್ ಜಾಸ್ತಿ ಇರಬೇಕು. ಆಮೇಲೆ ನೀವು ಕೆಳಗೆ ಸಿಕ್ಸ್ಟಿ ಪರ್ಸೆಂಟ್ ಬಿಟ್ಟು ಎಷ್ಟು ಹಾಕೊಂಡ್ರು problem. Minimum sixty percent, not less than that. Sixty percent ಅರವತ್ತು ಪರ್ಸೆಂಟ್ ಹೆಚ್ಚಿಗಿರಬೇಕು. ನೀವು ಮ್ಯಾಲೆ ಫುಲ್ ಹಂಡ್ರೆಡ್ ಪರ್ಸೆಂಟ್ ಕನ್ನಡ ಹಾಕೊಂಡ್ರೆ ಅದು ಬೆಸ್ಟ್. ನಾವು ನಿಮ್ಗೆಲ್ಲ ನಾವು ಫಲಕಗಳು ಒಂದು ವಾರದ ಟೈಮ್ ಕೊಟ್ಟಿರ್ತೀವಿ, ದಯವಿಟ್ಟು ಎಲ್ಲರೂ ಚೇಂಜ್ ಮಾಡಿಕೊಡ್ರಿ. ಈಗಲೇ ಸರಿಯಾಗಿದ್ದರೆ ಏನು ಪ್ರಾಬ್ಲಮ್ ಇಲ್ಲ, ಸಮಸ್ಯೆ ಆಗಲ್ಲ. ಮತ್ತು ನೀವು ಮುಂದೆ ಏನಾರು ಚೇಂಜ್ ನಿಮ್ಮ ನಿಮ್ಮ ಬೋರ್ಡ್ಗಳು ನೋಡ್ಕೊಂಡು ಚೇಂಜ್ ಮಾಡ್ಕೊಡಿ.